ಈಗ ಬರ್ತ ಬರ್ತಿರೋ ಸಟರ್ಡೇ ಸಟರ್ಡೇ ಏಯ್ಟೀನ್ತ್ ಮೇ ಹೈ ವೋಲ್ಟೇಜ್ ಮ್ಯಾಚ್ ಇದೆ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ನೀವು ಆಬ್ವಿಯಸ್ಲಿ ಆರ್ ಸಿ ಬಿ ಆರ್ ಸಿ ಬಿ ಲೈಕ್ ನಮ್ಮ ಟೀಮಲ್ಲಿ ಇವಾಗ ವಿಲ್ ಜಾಕ್ಸನ್ ಇಲ್ಲ ಯಾರು ಇಲ್ಲ ಲೈಕ್ ಸೋಲ್ಬೋದು ಅಂತ ಎಲ್ಲ ಹೇಳ್ತಾರೆ ಲೈಕ್ ಫೈನಲ್ಸ್ ವರ್ಗೂ ಬರ್ತಾರೆ ಫೈನಲ್ಸ್ ವರ್ಗೂ ಬಂದು ಎಲ್ಲ ಸೋತೋಗ್ತಾರೆ ನಮ್ಮ ಆರ್ ಸಿ ಬಿ ಅವರು ಇದ್ರ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್ ಮೇಡಮ್ ಯಾವಾಗಲೂ ಹಾಗೆ ಆಗ್ತದೆ ಬಟ್ ಸ್ಟಿಲ್ ವಿ ಹ್ಯಾವ್ ಅವರ್ ಇದಲ್ಲ ನಮಗೆ ಆರ್ ಸಿ ಬಿ ಅಂದರೆ ನಮ್ಮ ಗೆಲ್ಬಹುದು ಈ ಸರಿ ನಮ್ಮ ವಿರಾಟ್ ಕೊಹ್ಲಿ ಗೆಲ್ಸ್ಕೋ ಗೆಲ್ಸ್ ಕೊಡ್ಬೋದಾ ಅಂತ ಅವರು ಅವರ ಮ್ಯಾಚು ಲಾಸ್ಟ್ ಆಗ್ಬೋದು ಈ ಸರಿ ಅವ್ರದ್ದು ಮತ್ತೆ ಧೋನಿ ಅವ್ರದ್ದು ಈ ಸರಿ ಗೆಲ್ಸ್ ಕೊಡ್ಬೋದಾ ನಮ್ಮ ನಮಗೊಂದು ಕಪ್ಪು ಗೆಲ್ಸ್ ಕೊಡ್ಬೋದು ಅವರು ಅಂತ ಈ ಸಲ ಹೋಪ್ಸ್ ಇದೆ ಗೆಲ್ತಾರೆ ಅಂತ ಹೇಳ್ಬಿಟ್ಟು ಹೋಪ್ಸ್ ಇದೆ ಲೈಕ್ ಎಲ್ಲ ಮ್ಯಾಚ್ ನೋಡ್ತೀರಾ ನೀವು ಎಲ್ಲ ಆರ್ ಸಿ ಬಿ ಮ್ಯಾಚ್ ನೋಡ್ತೀರಾ ಎಲ್ಲ ಆರ್ ಸಿ ಮ್ಯಾಚ್ ನೋಡ್ತೀನಿ ಯೂಶಲಿ ನೋಡ್ತೀನಿ ಥ್ಯಾಂಕ್ ಯು ಮ್ಯಾಮ್ ಕ್ರಿಕೆಟ್ ಮ್ಯಾಚ್ ಹೈ ವೋಲ್ಟೇಜ್ ಮ್ಯಾಚ್ ಆರ್ ಸಿ ಬಿ ಹೊಸ ಸಿ ಎಸ್ ಕೆ ವಿಚ್ ಟೀಮ್ ಡೂ ಯು ಸಪೋರ್ಟ್ ಸಿ ಎಸ್ ಕೆ ಆಬ್ವಿಯಸ್ಲಿ ಮದ್ರಾಸಿ ಬ್ರೋ ಐಮ್ ಲೈಕ್ ಆಲ್ Like Messi, no, sorry, uh, Dhoni, Yeah, <laughs> like CSK is winning this Premier League. Yeah, that one. In this climate now, fu fully is climate like uh, fully rainy. Then uh, what about this? I mean, CSK brings the heat. Like it doesn't matter how much it rains, they're still gonna win. You know. You know, you are in Canada. You want to support RCB. Yeah. Then where are you supporting CSK? I just got here like ten minutes ago, so like, <laughs> I can support CSK. <laughs> like I just crossed the border three hours ago. I'm not guy yet, so yeah, CSK, that's where it's at. You support CSK, Dhoni? Yeah. Obviously. Yeah. <laughs> Why do you don't like RCB? No, I like RCB. I think the players are great, but like, come on, man, you gotta win once in a while, right? <laughs> you know, we have lost uh, almost 15 years. 17. Uh, 17, 17, <laughs> 17 nah, sorry. Nah, 17 years. You wanna support the RCB, now nah? I mean, like, no. <laughs> why don't don't know bro we have lost 17 years we need one at least one cup na i'm saying like make it 20 you are like, csk wins five i, I think five now nah. five five cups already but we need one one at least one na why do you so, don't support rcb na see it's a very good streak you should keep it going like 17 is a good number 20 is an even better number That's what we're going for. yeah like, you know what happened to csk oh yeah. two साल na pura bantha. yeah you know why uh that we don't talk about it it's like you know, it's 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 all in the in it's all in the past, and like at the end of the day, we still have more. Past also matter, bro. I mean, 17 losses also matter, bro. <laughs> bro, it's not about loss, okay? It's, it's all about the loyal fan base. You know how much loyal our fans is. And like, I'm loyal to CSK, you know. We are we are all Kanadigas loyal to RCB, you know, bro. Yeah, like Tamil people CSK. <laughs> yeah, Kannada people's RCB. Yeah, I'm agreeing with you. ಆಮ್ ಆಗ್ರಿ with ಬ್ರೋ youರೈನ್ ಕರ್ನಾಟಕ ಯು ಆಂಟು ಸಪೋರ್ಟ್ ಆರ್ ಸಿ ಬಿ ನಾ ಓಕೆ ಫೈನ್ ದಿ ಮ್ಯಾಚ್ ಆಲ್ ಸಪೋರ್ಟ್ ಆರ್ ಸಿ ಬಿ ಕೋಳಿ ವೈ ವೈ ಯು ಡೂ ಸಪೋರ್ಟ್ ನಾ ಸಡ್ಲಿ ಹಾವು ಚೇಂಜ್ ಯೋ ಸೇಲ್ heಸ್ ರಿ ಗುಡ್ ಲೈಕ್ ಸೇಲ್ಸ್ಮೆನ್ ಲೈಕ್ heಸ್ಮೆನ್ ಇನ್ಫ್ಲುಯೆನ್ಸಿಂಗ್ ಈಸ್ ಗ್ರೇಟ್ ಇನ್ಫ್ಲುಯೆನ್ಸರ್ ಲೈಕ್ ದಿಸ್ ಟೈಮ್ ಹಂಗೂ ಸಪೋರ್ಟ್ ಆರ್ ಸಿ ಬಿ ಫಸ್ಟ್ ಶೋರ್ ಥ್ಯಾಂಕ್ ಯು ಬ್ರೋ ಕ ನಮ್ಮ ಕರ್ನಾಟಕದೊಳಗೆ ಮ್ಯಾಚ್ ಮಾಡಲ್ವಾ ಮೇವು ಆರ್ ಸಿ ಬಿ ಸಪೋರ್ಟ್ ಮಾಡಲ್ವ ಆ ಸಿ ನೋಡ್ತೀನಿ ಆದ್ರೆ ನೋಡಿದಾಗೆಲ್ಲ ಹಾಟ್ ಬೇಕಾಗುತ್ತೆ ಸೊ ಲೈಕ್ ಈ ಸರಿ ಲೈಕ್ ಹಾರ್ಟ್ ಬ್ರೇಕ್ ಆಗುವಂಥ ಸಿಚುವೇಷನ್ ಇಲ್ಲ ಯಾಕಂದರೆ ಕಂಟಿನ್ಯೂ ಐದು ಮ್ಯಾಚ್ ಗೆದ್ಕೊಂಡು ಬಂದು ಇಲ್ಲಿ ತನಕ ಬಂದಿದ್ದಾರೆ ಪ್ಲೇ ಆಫಿಗೆ ಹೋಗ್ತಾರೆ ನಮ್ಮ ಮಾರ್ಸಿ ಬಾಯವರು ಅಂತ ಹೋಪ್ ಇದೆ ಬಟ್ ನೋಡೋಣ ಏನಾಗುತ್ತೆ ಯಾಕೆ ಹೋಪ್ ಇಲ್ಲ ನಮ್ಮ ಮಾರ್ಸಿ ಬಾಯವರಾಗಿ ಸೋತ್ರು ಗೆದ್ರು ಲೈಕ್ ಹೋಪ್ ಇರಬೇಕಲ್ವಾ ಎವ್ರಿ ಇಯರ್ ಹೋಪ್ ಇರುತ್ತಲ್ವಾ ಲೈಕ್ ನಮ್ಮ ವಿರಾಟ್ ಕೊಹ್ಲಿ ಮತ್ತೆ ನಮ್ಮ ಕನ್ನಡಿಯರಾಗಿ ನಾವು ಒಂದರೂ ಕಪ್ ಡಿಸರ್ವ್ ಮಾಡ್ತೀವಿ ಲೈಕ್ ಸೆವೆಂಟೀನ್ ಇಯರ್ಸ್ ಇಂದ ಒಂದು ಕಪ್ ನಾವು ಗೆದ್ದಿಲ್ಲ ಈ ಸರಿ ಗೆಲ್ಲಕ್ಕೆ ಗೆಲ್ಬೋದಾ ಅಂತ ಕ್ಯಾಪ್ ಬಂತಲ್ಲ ಲೇಡೀಸ್ ಒನ್ ಲೈಕ್ ನಮಗೆ ಲೇಡೀಸ್ ಮ್ಯಾಟರ್ ಆಗಲ್ಲ ಯಾಕಂದ್ರೆ ಲೈಕ್ ನಮಗೆ ಬಾಯ್ಸ್ ಇಂದ ಬೇಕು ಯಾಕಂದ್ರೆ ಸೆವೆಂಟೀನ್ ಇಯರ್ಸ್ ಇಂದ ನಾವು ಅಕಾಡದಲ್ಲಿ ಇರೋ ನಮಗೆ ಈ ಸರಿ ಬೇಕೇ ಬೇಕು ಒಂದರ ಕಪ್ ಗೆಲ್ತಾರ ಅಂತ ಹಾ ಆಫ್ ಕೋರ್ಸ್ ಗೆಲ್ತಾರೆ ಆದ್ರೆ ಲೆಟ್ಸ್ ಲೆಟ್ಸ್ ಸೀ ಹೌ ದೇ ಪ್ಲೇ ಲೆಟ್ಸ್ ಸೀ ವಾಟ್ ಹ್ಯಾಪನ್ಸ್ ಹೆಂಗ ಅಂತ ಅಂದ್ರೆ ಎಲ್ಲಾ ಜನ ಈಗ ಇದು ಸ್ಕ್ರಿಪ್ಟೆಡ್ ಮ್ಯಾಚ್ ತರ ಇದೆ ಲೈಕ್ ಫೈ ಕಂಟಿನ್ಯೂ ಫೈ ಮ್ಯಾಚ್ ಗೆದ್ಕೊಂಡು ಬಂದಿದ್ದಾರೆ ಲೈಕ್ ಅಮಿತ್ ಶಾ ಅವರ ಮಗ ಜೈ ಅವರು ಲೈಕ್ ಸ್ಕ್ರಿಪ್ಟೆಡ್ ಮಾಡಿ ಈ ತರ ಅವರು ಅಧ್ಯಕ್ಷರಾಗಿರೋದ್ರಿಂದ ಅವರು ಈ ತರ ಸ್ಕ್ರಿಪ್ಟೆಡ್ ಮಾಡಿ ಎಲ್ಲ ಇದು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಿದ್ದಾರೆ ಅಂತ ಎಲ್ಲ ಟ್ರೋಲ್ ಮಾಡ್ತಿದ್ದಾರೆ ಇದರ ಬಗ್ಗೆ ಏನಂತೀರಾ ಅದ್ರ ಬಗ್ಗೆ ಐ ಡೋಂಟ್ ರಿಯಲಿ ಹ್ಯಾವ್ ಎನಿಥಿಂಗ್ ಟು ಸೇ बिकॉज ಐ ಹ್ಯಾವಂಟ್ ಹರ್ಡ್ ಎನಿಥಿಂಗ್ ಲೈಕ್ ದಟ್ ಬಟ್ ಯಾ ಈ ಸಲ ಕಪ್ ನಮ್ದೇ ಪಕ್ಕನಾ ಹಾ ಥ್ಯಾಂಕ್ ಯು ಮೇಡಂ ನೋಡಲ್ವಾ ನೀವು ಬಾಮ್ಗ ಕ್ರಿಕೆಟ್ ಕ್ರಿಕೆಟ್ ನೋಡಲ್ವಾ ನೋಡ್ತೀನಿ ನೋಡ್ತೀರಾ ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ ಆಬ್ವಿಯಸ್ಲಿ ಆರ್‌ಸಿಬಿ ಆರ್‌ಸಿಬಿ ಲೈಕ್ ಈ ಸರಿ ಯಾವುದು ಯಾವುದು ಗೆಲ್ಲಬಹುದು ಲೈಕ್ ಪ್ಲೇ ಆಫ್ ಗೆ ಹೋಗುತ್ತಾನ ಮಾರ್ಸಿಬಿ ಅಂತ ಡೌಟ್ ಆಕ್ಚುಲಿ ನೆಕ್ಸ್ಟ್ ಮ್ಯಾಚ್ ಮೇಲೆ ಡಿಪೆಂಡ್ ಆಗುತ್ತೆ ಯಾ ಅದೇ ಇವಾಗ ಏಯ್ಟೀನ್ತ್ ಇದೆ ಅಲ್ಲ ನಮ್ಮ ಕರ್ನಾಟಕದಲ್ಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ಲೈಕ್ ಸಿ ಎಸ್ ಕೆ ಆರ್ ಸಿ ಬಿ ಇದೆ ಯಾವುದು ಯಾವ್ದು ಗೆಲ್ಬೋದು ಅಂತ ಪ್ಲೇ ಆಫಿಗೆ ಹೋಗೋಕ್ಕೆ ಹೆಂಗ್ ಹೇಳ್ತೀರಾ ಆರ್ ಸಿ ಬಿ ಗೆಲ್ಬೇಕದಕ್ಕೆ ಆರ್ ಸಿ ಬಿ ಲೈಕ್ ಇನ್ನೊಂದು ಏನಂದರೆ ದ ಏಯ್ಟೀನ್ತ್ ಮೇ ವಿರಾಟ್ ಕೊಹ್ಲಿ ಜರ್ಸಿ ನಂಬರು ಏಯ್ಟೀನು ದ ಡೇಟ್ ಆಲ್ಸೋ ಏಯ್ಟೀನು ಅವನಿಗೆ ಮೀನ್ಸ್ ನಮ್ಮ ಮೇ ಟೀಮು ರೈಟ್ ಟೇಬಲ್ಗೆ ಹೋಗಬೇಕು ಪಾಯಿಂಟ್ ಸಿಗಂದರೆ ಏಯ್ಟೀನ್ ಏಯ್ಟೀನ್ ರನ್ಸ್ ಏಯ್ಟೀನ್ ರನ್ಸ್ ರನ್ ಹಂಡ್ರೆಡ್ ಬೇಕಿದೆ ಇದನ್ನು ಹಿಸ್ಟ್ರಿ ಆಗ್ಬೋದು ಅಂತ ಮೇ ಬಿ ಆಗ್ಬೋದು ಯಾಕೆ ಆಗ್ಬಾರ್ದು ಪಕ್ಕ ಈ ಸರಿ इस सला कप नम